ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ವಿಷಯವಾರು, ಕಾಲೇಜುವಾರು ಎಷ್ಟೆಷ್ಟು ಗೆಸ್ಟ್ ಫ್ಯಾಕಲ್ಟಿ ಖಾಲಿ ಇದಾವೆ ಅನ್ನೋದನ್ನು ಬಿಟ್ಟಿದ್ದಾರೆ. ಅದರ ಕುರಿತಾಗಿ ನಾನು ವಿಡಿಯೋದಲ್ಲಿ ಸ್ ಡೀಟೇಲಾಗಿ ಹೇಳ್ತಾ ಬರ್ತಂತೆ. ಮೊದಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗೋದು. ಆದಮೇಲೆ ಹತ್ತೊಂಬತ್ತನೇ ತಾರೀಕಿಗೆ ನಿನ್ನೆ ಏನು ಮಾಡಿದರು ಅಂತಂದರೆ, ಇಲ್ಲಿ ಬಿಟ್ಟಿದ್ದಾರೆ ನೋಡಿ, ಫೋರ್ತ್ ಒಂದು ಬಿಟ್ಟಿದ್ದಾರೆ, Provisional subject wise vacancy list for the selection of guest faculty two thousand twenty four twenty five round two one. ಮೊನ್ನೆ ಏನು ಮಾಡಿದ್ರು? ಪ್ರೊವಿಷನಲ್ ಲಿಸ್ಟನ್ನು ಬಿಟ್ಟಿದ್ರು. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಲ್ಲ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಿರಿ, ಈ ರ ಈ ಒಂದು ಲಿಸ್ಟಲ್ಲಿ ಏನು subject wise, college wise list ಬಿಟ್ಟಿದ್ದಾರಲ್ಲ, ಅಲ್ಲಿ ನಿಮಗೆ ಬೇಕಾದಂಥ ಒಂದು ಐದು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಕೌನ್ಸ್ಲಿಂಗ್ಗೆ ಬೇಕಾಗುತ್ತೆ. ಐದರಿಂದ ಹತ್ತು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಲೇಜ್ ಕೋಡನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ ಮತ್ತು ನಿಮ್ಮ ನಿಮ್ಮ ಸಬ್ಜೆಕ್ಟಿಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ ಅದನ್ನು ಸಹಿತ ನೋಡ್ಕೊಂಡು ಇಟ್ಕೊಳ್ಳಿ. ಓಕೆ, ಇದನ್ನು ಯಾವ ರೀತಿ ಅಂತಂದರೆ ಡಿಸ್ ಟಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ಅವರು ಕೊಟ್ಬಿಟ್ಟಿದ್ದಾರೆ, ಡೀಟೇಲಾಗಿ ಕೊಟ್ಟಿದ್ದಾರೆ. ಉದಾಹರಣೆಗಾಗಿ ಬಾಟ್ನಿ ಸಬ್ಜೆಕ್ಟ್ ಇದೆ, ಇಲ್ಲಿ ಬಾಟ್ನಿ ಇದೆ, ಆ, ಬೆಂಗಳೂರು ಕಾಲೇಜಲ್ಲಿ ಇದೆ ಬಾಟ್ನಿ. ಎಷ್ಟು ಪರ್ಮನೆಂಟ್ ಫ್ಯಾಕಲ್ಟಿ ಟ್ವೆಂಟಿ ಏಯ್ಟ್ ಇದೆ, twenty eight hours work load ಇದೆ, ಒಬ್ಬರು ಪರ್ಮನೆಂಟ್ ಇದ್ದಾರೆ. ಟೋಟಲ್ ಗೆಸ್ಟ್ ಫ್ಯಾಕಲ್ಟಿ ಟೂ ಇದೆ. ಅಂದರೆ ಈ ಗೆಸ್ಟ್ ಫ್ಯಾಕಲ್ಟಿಯನ್ನು ನೀವು ಮೊದಲು ಕರೆಕ್ಟಾಗಿ ನೋಡ್ಕೊಂಬಿಡಿ, ಟೋಟಲ್ ಗೆಸ್ಟ್ ಫ್ಯಾಕಲ್ಟಿ. ಓಕೆ, ಇದನ್ನು ನೋಡಿಕೊಂಡು ನೀವು ಕೌನ್ಸ್ಲಿಂಗಿಗೆ ಹೋಗುವಾಗ ಆದಷ್ಟು ನಿಮ್ಮ ನಿಯರೆಸ್ಟ್ ಇರುವಂಥ ಮತ್ತು ನಿಮಗೆ ಟ್ರಾವೆಲ್ ಆಗುವಂಥ ಕಾಲೇಜನ್ನು ನೋಡ್ಕೊಳ್ಳಿ. ಇಲ್ಲ ಯಾವುದಾದ್ರೂ ಸಿಕ್ಕರೂ ಪರವಾಗಿಲ್ಲ ಅನ್ನೋರು ಅದು ಆ, ಯಾವುದೇ ವಿಷಯ ಬರೋದೇ ಇಲ್ಲ. ಹೀಗಾಗಿ ಇದನ್ನು ನೋಡಿಕೊಂಡು ನೀವು ಒಂದು ಐದು ಕಾಲೇಜ್ ಅಥವಾ ಹತ್ತು ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾವಾಗ ಇಂಟರ್ವ್ಯೂ ಸ್ಟಾರ್ಟ್ ಆಗುತ್ತೋ, ಆ, ಏನು Counselling ಸ್ಟಾರ್ಟ್ ಆಗುತ್ತೋ, Counselling ಸ್ಟಾರ್ಟ್ ಆದಾಗ ನಿಮ್ಗೆ ಡಿಸ್ಪ್ಲೇ ಆಗುವಾಗ ಈ ಲಿಸ್ಟೇ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಇಲ್ಲಿ ಆರ್ ಓ ಕೆ, ಆ ಕೆ ಕೆ ಕೊಟ್ಟಿದ್ದಾರೆ. ಕೆ ಕೆ ಅಂದರೆ ಆಲ್ಮೋಸ್ಟ್ ಅಲ್ಲಿಗೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಡುವಂಥ ಕಾಲೇಜ್ಗಳು ಆ, ಇರ್ತವೆ. ಆರ್ ಓ ಕೆ ಅಂದರೆ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಉಳಿದಂಥ ಕಾಲೇಜ್ಗಳು ಆ, ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Counselling ಯಾವ ರೀತಿಯಾಗಿ ನಡೀತಿದೆ ಅನ್ನುವಂಥ ವಿಡಿಯೋವನ್ನು ಸಹಿತ ಹಾಕಿದ್ದೀನಿ, ಅದನ್ನು ಸಹಿತ ನೋಡ್ಕೊಳ್ಳಿ. ಹೀಗಾಗಿ ಆ, ಈ ಪಿ ಡಿ ಎಫ್ ಫೈಲನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಡಿ ಸಿ ಐ ವೆಬ್ಸೈಟಿಗೆ ಹೋಗಿ. ನೆಕ್ಸ್ಟು ನಿಮಗೆ ಬೇಕಾದಂಥ ಐದರಿಂದ ಹತ್ತು ಕಾಲೇಜ್ಗಳನ್ನ ಕರೆಕ್ಟಾಗಿ ಬರ್ಕೊಳ್ಳಿ. ಇಲ್ಲಿ ನಿಮ್ಮ ಸಬ್ಜೆಕ್ಟ್ ಇದೆ, ನಿಮ್ಮ ಸಬ್ಜೆಕ್ಟ್ ಇದೆ, ಇಲ್ಲಿ ಟೋಟಲ್ ವೇಕೆನ್ಸಿ ಎಷ್ಟಿದೆ ಅನ್ನೋದು ಕೊಟ್ಟಿದ್ದಾರೆ. Okay, thank you.